ಸ್ನೇಹಿತರೆ, ಮಾತು ಮನುಷ್ಯನ ಶ್ರೇಷ್ಠತೆ, ಅಭಿನಯ ಆತನ ಯೋಗ್ಯತೆ. ಇವೆರಡೂ ಪರಮಾತ್ಮ ಮನುಕುಲಕ್ಕೆ ನೀಡಿದ ವಿಶೇಷ ದೇಣಿಗೆ. ವಿಚಿತ್ರ ಅಂದರೆ ಇವೆರಡನ್ನೂ ನಾವು ಹೃದಯದಿಂದ ಬಳಸುತ್ತೇವೋ ಬುದ್ಧಿಯಿಂದ ಬಳಸುತ್ತೇವೋ ಅನ್ನೋದು ನಮ್ಮೊಳಗಿನ ಆತ್ಮ ಅಥವಾ ಪರಮಾತ್ಮನಿಗಲ್ಲದೆ ಇನ್ನಾರಿಗೂ ತಿಳಿಯೋದೇ ಇಲ್ಲ. ಈ ರಹಸ್ಯವೂ ಕೂಡ ಆತನದ್ದೇ ದೇಣಿಗೆ. ಪರಸ್ಪರ ಸಾಂತ್ವನ, ಸಂತೋಷ, ಧೈರ್ಯ ತುಂಬಿಸಲು ಬಳಸಬೇಕಿರುವ ಈ ಮಾತು ಅಭಿನಯ ಚಾತುರ್ಯವನ್ನ ಮೋಸ ವಂಚನೆಗೆ ಬಳಸುವುದು ಇಡೀ ಜಗತ್ತಿನಲ್ಲಿ ಕೇವಲ ಮಾನವ ಮಾತ್ರ. ಸಿಹಿ ಮಾತು ಹಾಗೂ ಮೋಸದ ಮುಖವಾಡದ ಬುದ್ಧಿ ನಮಗೆ ಸಾವಿರ ಮನಸ್ಸನ್ನ ಗೆಲ್ಲಿಸಿಕೊಡಬಹುದು. ಆದರೆ ಅದು ಅಂದಿನ ಗೆಲುವಾಗಿ ಮಾತ್ರ ಉಳಿಯುತ್ತದೆ. ಪರಿಶುದ್ಧತೆಯ ಹೃದಯ ಒಂದಿಷ್ಟು ಮನಸ್ಸನ್ನ ಗೆಲ್ಲಿಸಿದರೂ ಅದು ಇಡೀ ಬದುಕಿನ ಗೆಲುವಾಗುತ್ತದೆ. ರಸ್ತೆಯಲ್ಲಿ ಮುಳ್ಳು ಬಿದ್ದಿದ್ದರೆ ನಾವೇ ಬದಿಗೆ ಸರಿದು ನಡೆಯುವುದು ಬುದ್ಧಿವಂತಿಕೆ. ಆ ಮುಳ್ಳನ್ನೇ ಬದಿಗೆ ಸರಿಸಿ ನಾವು ಮುನ್ನಡೆದೆವೋ ಅದು ಹೃದಯವಂತಿಕೆ. ನಾವೆಷ್ಟೇ ಒಳ್ಳೆಯ ಕೆಲಸ ಮಾಡಿದರೂ ಅದರ ಆಯುಷ್ಯ ನಾವೊಂದು ತಪ್ಪು ಮಾಡುವವರೆಗೆ ಮಾತ್ರ. ಅಪ್ಪಿ ತಪ್ಪಿ ಸಣ್ಣ ಪ್ರಮಾದ ನಮ್ಮಿಂದಾದರೂ ಜನ ನಮ್ಮೆಲ್ಲ ಹಿಂದಿನ ಉಪಕಾರ ಮರೆಯುತ್ತಾರೆ, ಆ ತಪ್ಪನ್ನೇ ಪ್ರಧಾನವನ್ನಾಗಿಸುತ್ತಾರೆ. ಬದುಕು ಅತ್ಯಂತ ಸರಳ ಪರೀಕ್ಷೆ ಇದ್ದಂತೆ. ಹೀಗಿದ್ದರೂ ಹಲವರು ಉತ್ತೀರ್ಣರಾಗೋದಿಲ್ಲ. ಯಾಕೆಂದರೆ ಅವರು ಇನ್ನೊಬ್ಬರನ್ನ ನಕಲು ಮಾಡುತ್ತಿರುತ್ತಾರೆ. ಪ್ರತಿಯೊಬ್ಬರ ಬದುಕಿನ ಪ್ರಶ್ನೆ ಪತ್ರಿಕೆಯು ಬೇರೆ ಬೇರೆ ಅನ್ನೋದು ಅವರಿಗೆ ಗೊತ್ತೇ ಇರೋದಿಲ್ಲ. ಗೊತ್ತಾಗುವಾಗ ಫಲಿತಾಂಶ ಪ್ರಕಟವಾಗಿರುತ್ತದೆ. ಮನಸ್ಸು ದುರ್ಬಲವಿದ್ದಾಗ ಸಣ್ಣ ಸನ್ನಿವೇಶವು ಸಮಸ್ಯೆ ಅನ್ನಿಸಿಬಿಡುತ್ತದೆ. ಮನಸ್ಸು ಬಲಿಷ್ಠವಾಗಿದ್ದಾಗ ಕಠಿಣ ಸನ್ನಿವೇಶವು ಅವಕಾಶವಾಗಿ ಹೊಳೆಯುತ್ತಿರುತ್ತದೆ. ಜೀವನದಲ್ಲಿ ಗೆದ್ದರೆ ನಾವು ಯಾರೆಂದು ಎಲ್ಲರಿಗೂ ಗೊತ್ತಾಗುತ್ತದೆ. ಒಂದೊಮ್ಮೆ ಸೋತೆವೋ ನಮ್ಮವರು ಯಾರೆಂದು ನಮಗೆ ಸ್ಪಷ್ಟವಾಗುತ್ತದೆ. ಮಾತನಾಡುವುದೆಂದರೆ ನಮಗೆ ಗೊತ್ತಿರುವುದನ್ನೇ ಪುನಃ ಉಚ್ಚರಿಸಿದಂತೆ. ಹಾಗಂತ ಆಲಿಸುವುದೆಂದರೆ ಪ್ರತಿ ಸಾರಿ ಏನೋ ಹೊಸತನ್ನ ತಿಳಿದಂತೆ. ಹೀಗಾಗಿ ಆಲಿಸುವುದರಲ್ಲಿ ಶ್ರೇಷ್ಠರಾಗೋಣ. ಹೊಟ್ಟೆಯೊಳಗೆ ವಿಷ ಹೋದರೆ ಒಬ್ಬ ಮನುಷ್ಯ ಹಾಳಾಗಬಹುದು. ಅದೇ ಒಬ್ಬರ ಕಿವಿಯಲ್ಲಿ ವಿಷಯ ಹೋದರೆ ಹಲವಾರು ಸಂಬಂಧಗಳೇ ಹಾಳಾಗಬಹುದು. ಸಾಧ್ಯ ಆದರೆ ಬಾಂಧವ್ಯ ಗಟ್ಟಿಗೊಳ್ಳುವಂತಹ ವಿಷಯಗಳನ್ನು ಮಾತ್ರ ಇನ್ನೊಬ್ಬರ ಕಿವಿಯಲ್ಲಿ ಸೇರುವಂತೆ ಯತ್ನಿಸೋಣ.
ತಾನು ಬೆಳೆಯಬೇಕೆಂಬ ಕನಸು, ಇನ್ನೊಬ್ಬನನ್ನ ಬೆಳೆಸಬೇಕೆಂಬ ಮನಸ್ಸು, ಇದು ಸಾರ್ಥಕ ಬದುಕಿನ ಮಂತ್ರ. ತುಳಿದು ಬೆಳೆಯುವುದು ಗೆಲುವಲ್ಲ, ಬೆಳೆದು ಬೆಳೆಸುವುದು ಗೆಲುವು. ಇನ್ನೊಬ್ಬರ ನೋವಿನಿಂದ ಸಿಗುವ ಗೆಲುವು ಅಂತರಂಗದ ಬಹುದೊಡ್ಡ ಸೋಲು. ಸ್ನೇಹಿತರೆ, ಭಗವಂತ ನೀಡಿದ ಮಾತು ಅಭಿನಯವನ್ನ ಎಲ್ಲರ ಒಳಿತಿಗಾಗಿ ಪ್ರಾಮಾಣಿಕವಾಗಿ ಬಳಸೋಣ. ಹೌದು, ಇದು ಹನ್ನೆರಡನೆಯ ಓಂಕಾರ. ನಿಮಗೊಂದು ನಮಸ್ಕಾರ. ನಾನು ಓಂ ಗಣೇಶ್ ಉಪ್ಪುಂದ.